ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila tailoring classes. Last ವಿಡಿಯೋದಲ್ಲಿ ನಾನು ನಾನು ನಿಮಗೆ ಟೈಲರಿಂಗ್ ಮಾಡೋಕ್ಕೆ ಏನೇನು ಮೆಟೀರಿಯಲ್ ಬೇಕು ಅಂತ ಎಲ್ಲರಿಗೂ ಹೇಳಿದ್ದೆ. ಅದೆಲ್ಲ ಮೆಟೀರಿಯಲ್ ತೊಗೊಂಡಿರ್ತೀರ ಅಂತ ಅಂದ್ಕೊತೀನಿ. ಮತ್ತು ಕೆಲವೊಬ್ರ ಹತ್ರ ಮೆಟೀರಿಯಲ್ ತಂದು ಇಟ್ಕೊಂಡಿರ್ತೀರ, ಒಂದು ಸಲ ಎರಡು ಸಲ ಟ್ರೈ ಮಾಡಿರ್ತೀರ, ಬಂದಿರಲ್ಲ ಅಂತ ಸುಮ್ಮನಾಗಿರ್ತೀರ. ಆದರೆ ಇನ್ನು ಮುಂದೆ ಪ್ರತಿದಿನ ನಾನು ನಿಮಗೆ ವೀಡಿಯೋಸ ಹಾಕ್ತಾ ಹೋಗ್ತೀನಿ. ಬೇಸಿಕ್ಕಿಂದ ಏನಿರುತ್ತಲ್ವ, ಬೇಸಿಕ್ಕಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. ಮೊದಲು ನಾವು ಬೇಸಿಕ್ ಸ್ಟೂಡೆಂಟ್ಗಳಿಗೆ ಹೇಳ್ಕೊಡೋದು ಡ್ರೆಸ್ ಪೆಟಿಕೋಟ್ ಹೊಲಿಯೋದನ್ನ ಹೇಳ್ಕೊಡ್ತೀವಿ. ಅದನ್ನು ನಾವು ಚಿಮ್ಮೀಸ್ ಅಂತ ಕರಿತೀವಿ. ಯಾಕೆ ಡ್ರೆಸ್ ಪೆಟಿಕೋಟ್ ಹೇಳ್ಕೊಡ್ತೀವಿ ಅಂತಂದರೆ ಅವ್ರಿಗೆ ರೌಂಡ್ ಶೇಪ್ ಕಟ್ ಮಾಡೋದು ಬರಬೇಕು, ಮತ್ತು ರೌಂಡ್ ಶೇಪು ಸ್ಟಿಚ್ ಮಾಡೋದು ಬರಬೇಕು. ಅದಕ್ಕೋಸ್ಕರ ಡ್ರೆಸ್ ಪೆಟಿಕೋಟು ಹೊಲಿಯೋದನ್ನ ಹೇಳ್ಕೊಡ್ತೀವಿ. ಅದನ್ನು ಯಾವ ರ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ಬನ್ನಿ. ನೀವು ನ್ಯೂಸ್ ಪೇಪರ್ನ ತಗೊಂಡು ಪ್ರಾಕ್ಟೀಸ್ ಮಾಡಿ. ನಾನು ನಿಮಗೆ ಕಾಣಿಸ್ಲಿ ಅಂತ ಹೇಳಿ ವೈಟ್ ಶೀಟನ್ನು ತೊಗೊಂಡಿದ್ದೀನಿ. ನಿಮಗೆ ಮಾರ್ಕಿಂಗ್ ಎಲ್ಲ ನೀಟಾಗಿ ಕಾಣಿಸ್ಲಿ ಅಂತ ಅನ್ ಅನ್ನೋದಕ್ಕೋಸ್ಕರ ವೈಟ್ ಶೀಟ್ ತೊಗೊಂಡಿದ್ದೀನಿ. ಈ ಚಿಮ್ಮಿ ಸೈಜ್ ಬಂದು ಒಂಬತ್ತು ವರ್ಷದಿಂದ ಒಂಬತ್ತು ವರ್ಷ, ಹತ್ತು ವರ್ಷ, ಹನ್ನೊಂದು, ಹನ್ನೆರಡು ವರ್ಷದವರೆಗೂ ಹಾಕ್ಬೋದು. ಉದ್ದ ಮತ್ತು ಅಗಲನ ಅಷ್ಟು ತೊಗೊಂಡಿರ್ತೀವಿ, ಹಾಕ್ಬೋದು. ಅಗಲ ಬಂದು ನಾನು ಒಂಬತ್ತುವರೆ ಇಂಚನ್ನು ತೊಗೊಂಡಿದ್ದೀನಿ. ಒಂಬತ್ತುವರೆ ಇಂಚ್ ಅಗಲ ತೊಗೊಂಡು ಅದನ್ನು ಎರಡು ಫೋಲ್ಡಿಗೆ ಫೋಲ್ಡ್ ಮಾಡಬೇಕು. ನೋಡ್ತಾ ಇರ್ಬೋದು, ಅಗಲ ಬಂದು ಒಂಬತ್ತುವರೆ ಇಂಚಿದೆ. ಒಂಬತ್ತುವರೆ ಇಂಚ್ ತೊಗೊಂಡು ಎರಡು ಫೋಲ್ಡಿಗೆ ಫೋಲ್ಡ್ ಮಾಡಿದ್ದೀನಿ. ನೀವು ನ್ಯೂಸ್ ಪೇಪರಲ್ಲಿ ಎಷ್ಟು ಬರುತ್ತೋ ಅಷ್ಟು ತೊಗೊಂಡು ಫೋಲ್ಡ್ ಮಾಡಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಉದ್ದ ಹದಿನೈದು ಇಂಚಿದೆ. ಹದಿನೈದು ಇಂಚು ಉದ್ದ ತೊಗೊಂಡು ಅದನ್ನು ಸಹ ಎರಡು ಸಲ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಡಬಲ್ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಗೊತ್ತಾಯಿತು ಫೋಲ್ಡ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಮತ್ತೆ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಅಗಲ ಒಂಬತ್ತುವರೆ ಇಂಚಿದೆ, ಅದನ್ನು ಎರಡು ಫೋಲ್ಡ್ ಮಾಡಿದ್ದೀನಿ. ಉದ್ದ ಹದಿನೈದು ಇಂಚಿದೆ, ಅದನ್ನು ಸಹ ಎರಡು ಫೋಲ್ಡು ಮಾಡಿದ್ದೀನಿ. ಇದಾದಮೇಲೆ ನಾವಿವಾಗ ಮಾರ್ಕಿಂಗನ್ನು ಮಾಡಬೇಕು. ಇವಾಗ ನಾನು ಒಂದು ಒಂಬತ್ತರಿಂದ ಹನ್ನೊಂದು ವರ್ಷದ ಮಕ್ಕಳಿಗೆ ನೆಕ್ ಓಪನ್ ಏನಿರುತ್ತಲ್ವ, ನೀವು ಎರಡು ಇಂಚನ್ನು ಇಟ್ಕೊಳ್ಳಿ. ಅದಾದಮೇಲೆ ಶೋಲ್ಡರ್ ಏನಿರುತ್ತಲ್ವ ಅದನ್ನು ಎರಡೂವರೆ ಇಂಚನ್ನು ಇಟ್ಕೊಳ್ಳಿ. ನೆಕ್ ಓಪನ್ನು ಎರಡು ಇಂಚು, ಶೋಲ್ಡರು ಎರಡೂವರೆ ಇಂಚು, ನೆಕ್ ಡೀಪ್ ಬಂದು ಮೂರುವರೆ ಇಂಚನ್ನು ಇಟ್ಕೊಳ್ಳಿ. ನಾವೇನು ಎರಡು ಇಂಚಿಗೆ ಮಾರ್ಕ್ ಹಾಕಿದ್ದೀವಲ್ವ, ಅಲ್ಲಿಗೆ ಒಂದು ಲೈನ್ ಹಾಕ್ಕೊಂಡು ರೌಂಡ್ ಶೇಪನ್ನು ತಕ್ಕೊಳ್ಳಿ.
ಅದಾದಮೇಲೆ ಹಾರ್ಮೋಲ್ ಡೀಪು ಐದು ಇಂಚನ್ನು ತಗೊಂಡಿದ್ದೀನಿ. ಇಲ್ಲಿಯೂ ಸಹ ಲೈನ್ ಹಾಕ್ಕೊಂಡು ಒಂದು ರೌಂಡ್ ಶೇಪನ್ನು ಕೊಟ್ಕೊಳ್ಳಿ. ನಿಮಗೆ ರೌಂಡ್ ಶೇಪ್ ಕೂಡ ಗೊತ್ತಾಗಲಿಲ್ಲ ಅಂದರೆ ಒಂದು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಒಂದು ರೌಂಡ್ ಶೇಪನ್ನು ಕೊಟ್ಕೊಳ್ಳಿ. ನಾವು ಬೇಸಿಕಲಿ ಚಿಮ್ಮೀಸ್ ಕಟ್ ಮಾಡೋಕ್ಕೆ ಇಷ್ಟೇ ಮಾರ್ಕಿಂಗನ್ನು ಮಾಡೋದು. ಇನ್ನು ಮಿಕ್ಕಿದ್ದನ್ನು ಸ್ಟಿಚ್ ಮಾಡೋವಾಗ ಹೇಳ್ಕೊಡ್ತೀನಿ. ಮೊದಲು ನೆಕ್ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ನೆಕ್ ಮಾರ್ಕ್ ಮಾಡ್ಕೊಂಡಿರೋದನ್ನು ಕಟ್ ಮಾಡಬೇಕು. ಅದಾದಮೇಲೆ ಹಾರ್ಮೋಲ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಹಾರ್ಮೋಲ್ ಮಾರ್ಕ್ ಮಾಡ್ಕೊಂಡಿರೋದನ್ನು ಕಟ್ ಮಾಡ್ಕೋಬೇಕು. ಮತ್ತೆ ನೋಡ್ತಾ ಇರ್ಬೋದು, ಸೈಡಲ್ಲಿ ಸ್ವಲ್ಪ ಕ್ರಾಸಾಗಿ ಬಂದಿದೆ. ಅದನ್ನು ಸಹ ನೀಟಾಗಿ ನಾಲ್ಕು ಫೋಲ್ಡ್ ಏನಿದೆಯಲ್ವ, ಆ ನಾಲ್ಕು ಫೋಲ್ಡು ಸಹ ಒಂದೇ ಲೆವೆಲ್ಲಿಗಿರಬೇಕು. ಕೆಳಗಡೆನೂ ಅಷ್ಟೇ ನಾಲ್ಕು ಫೋಲ್ಡ್ ಏನಿದೆ ಅಲ್ವಾ, ಅದು ಒಂದೇ ಲೆವೆಲಿಗಿರಬೇಕು. ನೀಟಾಗಿ ಕಟ್ ಮಾಡಿ ಕಟ್ ಮಾಡಿ ನಾವು ಈ ಥರ ಇಟ್ಕೋಬೇಕು. ಮೈನ್ ನಮಗಿಲ್ಲಿ ಇಲ್ಲಿ ನೆಕ್ ರೌಂಡ್ ಶೇಪ್ ಏನಿದೆಯಲ್ಲ, ಮತ್ತು ಹಾರ್ಮೋಲಲ್ಲಿ ರೌಂಡ್ ಶೇಪ್ ಏನಿದೆಯಲ್ವ, ಈ ರೌಂಡ್ ಶೇಪ್ ನಿಮಗೆ ಕಟ್ಟಿಂಗು ಮತ್ತು ಸ್ಟಿಚಿಂಗು ನೀಟಾಗಿ ಬರಬೇಕು. ಮತ್ತು ಕೆಲವೊಬ್ಬರಿಗೆ ಸ್ಟಿಚಿಂಗ್ ಗೊತ್ತಿರಲ್ವಲ್ಲ, ಅವರಿಗೆ ಸ್ಟಿಚಿಂಗ್ ಪ್ರಾಕ್ಟೀಸ್ ಆಗಲಿ ಅನ್ನೋ ಉದ್ದೇಶದಿಂದ ಈ ಚಿಮ್ಮೀಸ್ನ ಕಟ್ ಮಾಡಿಸ್ತೀವಿ. ನೀವು ಸಹ ಈ ವಿಡಿಯೋ ನೋಡಿ ಇವತ್ತು ಪೇಪರ್ ಕಟ್ಟಿಂಗ್ ತಗೋ ಪೇಪರ್ ತಗೊಂಡು ನ್ಯೂಸ್ ಪೇಪರ್ ತಗೊಂಡು ಪೇಪರ್ ಕಟ್ಟಿಂಗ್ ಮಾಡಿ ಇಟ್ಕೊಂಡಿರಿ. ನಾಳೆ ವಿಡಿಯೋದಲ್ಲಿ ನಾನು ನಿಮಗೆ ಬಟ್ಟೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಅದ್ರ ಜೊತೆಗೆ ಈ ನೋಟ್ಸನ್ನು ಕೂಡ ಬರ್ಕೊಳ್ಳಿ. ನೋಟ್ಸ್ ಅಷ್ಟೇ, ಈಗ ನಾನು ನಿಮ್ಮ ಕಟ್ಟಿಂಗಲ್ಲಿ ಏನು ಹೇಳ್ಕೊಟ್ನಲ್ವ ಅದನ್ನೇ ನಾನು ನೋಟ್ಸಲ್ಲಿ ಹಾಕಿರ್ತೀನಿ. ನೆಕ್ ಓಪನ್ ಎರಡು ಇಂಚಿದೆ, ಡೀಪು ನಾಲ್ಕು ಇಂಚಿದೆ, ಶೋಲ್ಡರ್ ಎರಡೂವರೆ ಇಂಚ್ ಇಟ್ಕೊಂಡಿದ್ದೀನಿ, ಮತ್ತು ಹಾರ್ಮೋಲ್ ರೌಂಡ್ ಬಂದು ಐದು ಇಂಚ್ ಇಟ್ಕೊಂಡಿದ್ದೀನಿ, ಉದ್ದ ಹದಿನೈದು ಇಂಚಿದೆ, ಅಗಲ ನಾನು ಇಲ್ಲಿ ಎಂಟು ಇಂಚ್ ಬರೆದಿದ್ದೀನಿ. ನೀವು ಎಂಟು ಇಂಚು, ಒಂಬತ್ತು, ಹತ್ತು, ನೀವು ಅಥವಾ ನಿಮ್ಮ ಮಕ್ಕಳಿಗೆ ಯಾವ ರೀತಿ ಮೆಜರ್ಮೆಂಟ್ ಬೇಕೋ ಆ ಥರ ಕಟ್ಟಿಂಗನ್ನು ಮಾಡ್ಕೊಳ್ಳಿ.
ಇದೇ ರೀತಿ ಪೇಪರ್ ಕಟ್ಟಿಂಗ್ ಮಾಡಿ ಮತ್ತು ನೋಟ್ಸನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬಟ್ಟೆಯನ್ನು ಯಾವ ರೀತಿ ಫೋಲ್ಡ್ ಮಾಡಿ ಕಟ್ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರೋಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ಮತ್ತು ಉಪಯೋಗ ಆಗ್ತಾ ಇದೆ ಅಂದರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಮತ್ತು ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ನನಗೆ ಸಪೋರ್ಟ್ ಮಾಡೋ ಮೂಲಕ ನೀವು ಸಹ ಕಲೀರಿ. Thank you.